ಮಕ್ಕಳೇ ನಮಸ್ಕಾರ. ನಾವು ಏಕಕಾಲಿಕ ಸಮೀಕರಣಗಳು ಏನು, ಅದನ್ನು ಯಾವ ರೀತಿ ಪರಿಹಾರ ಮಾಡೋದು ಅಂತಲೂ ಸಹ ತಿಳ್ಕೊಂಡ್ಬಿಟ್ಟಿವಿ. ಆದರೆ ಇನ್ನೊಮ್ಮೆ ಎಲ್ಲ ನಾವಿಲ್ಲಿ ಏನೇನು ಕಲಿತು ಅಂದರೆ, ಈಗ ನಾವು ಈ ತರಗತಿಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಕಳೆದ ಎರಡು ತರಗತಿಯಲ್ಲಿ ಏನೇನು ಕಲ್ತೀವೋ ಅದರ Revision, ನಾವು ಪುನರಾವರ್ತನೆ, ಮತ್ತು ಅದನ್ನೇ ಡೀಟೇಲ್ ಸ್ಟೆಪ್ ಆಗಿ ಒಂಥರ ನಾವು ಅದನ್ನು ಇಲ್ಲಿ ನೋಟ್ಸ್ ಥರ ಬರಿತೇವೆ. ಯಾವ ಯಾವ ರೀತಿ ಏನೇನನ್ನು ಮಾಡಿ, ಸ್ಟೆಪ್ಸನ್ನು ಯಾವ್ಯಾವ ರೀತಿ ಮಾಡಿ ನೀವು ಈ ಪ್ರಾಬ್ಲಮ್ನ ಸೊಲ್ಯೂಷನ್ ಮಾಡಬೇಕಂತ ಅಂತ ನಾವಿಲ್ಲಿ ಇವತ್ತು ಮಾಡುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಏಕಕಾಲಿಕ ಸಮೀಕರಣಗಳನ್ನು ಬರೆಯೋದು. ಕೊಟ್ಟದ್ದು ಏನೋ ಒಂದು ಪ್ರಾಬ್ಲಮ್ ಕೊಡ್ತಾರೆ. ನಾವು ಕಳೆದ ತರಗತಿಯಲ್ಲಿ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದೆ ನಿಮಗೆ. 5 ಪೆನ್ನು ಮತ್ತು 5 ಪೆನ್ಸಿಲ್ನ ಒಟ್ಟು ಬೆಲೆ 200, ಅವುಗಳ ವ್ಯತ್ಯಾಸ 100 ರೂಪಾಯಿ ಅಂತ ಅಂತೇಳಿ. ಅದಕ್ಕೆ ಏಕಕಾಲಿಕ ಸಮೀಕರಣ ಬರೆಯೋದೇ ಪ್ರಶ್ನೆ. ಏಕಕಾಲಿಕ ಸಮೀಕರಣ ಬರೆಯೋದು, ಪರಿಹರಿಸಲು, ಪರಿಹಾರ ಕೊಡಲು ಬೇಕಾದ ಯಾವ ರೀತಿ ಪರಿಹಾರ ಮಾಡ್ತೀವಿ, ಅದಕ್ಕೆ ಬೇಕಾದ ಹಂತಗಳು ಅಂತ ಅಂದರೆ ಸ್ಟೆಪ್ಸ್ ಯಾವ್ಯಾವ ರೀತಿ ನೋಡ್ತೇವೆ ಅದನ್ನು ಈ ಎರಡು ಬಗ್ಗೆ ನಾವೀಗ ಡೀಟೇಲ್ ಆಗಿ ಕಲಿತೇವೆ. ಅದೇ ನಾವು ಕಳೆದ ತರಗತಿಯಲ್ಲಿ ಹೋಮ್ವರ್ಕ್ ಆಗಿ ತಗೊಂಡಂಥ ಪ್ರಾಬ್ಲಮನ್ನೇ ನಾನೀಗ ಉದಾಹರಣೆಗೆ ತಗೊಳ್ತೀನಿ. 5 ಪೆನ್ನು ಮತ್ತು 5 ಪೆನ್ಸಿಲ್ ಒಟ್ಟು ಬೆಲೆ 200. 5 ಪೆನ್ನು ಮತ್ತು 5 ಪೆನ್ಸಿಲ್ಗಳ ಬೆಲೆ ವ್ಯತ್ಯಾಸ ಆಗಿರೋದ್ರಿಂದ ಮೈನಸ್ ಮಾಡ್ತೀನಿ 100 ರೂಪಾಯಿ. ಇದಕ್ಕೆ ಈ ರೀತಿ ಕೊಟ್ಟಿರುವಂಥದ್ದು ದತ್ತಾಂಶ ಇದು. ಇದನ್ನು ನಾನು ಹೆಚ್ಚು ಕಡಿಮೆ ಈಕ್ವೇಷನ್ ರೂಪದಲ್ಲೇ ಬರೆದಿದ್ದೇನೆ. ದತ್ತಾಂಶ ನಾನು ಹೇಳ್ತಾ ಇದ್ದಾಗಲೇ ನಾನು ಈಕ್ವೇಷನ್ ರೂಪದಲ್ಲೇ ಬರೆದಿದ್ದೆ. ಇದನ್ನೇ ನಾವು ಏಕಕಾಲಿಕ ಸಮೀಕರಣಗಳನ್ನು ಇದನ್ನೇ ಬರೆಯೋದನ್ನು ಕಲಿತೇವೆ. ಪೆನ್ನಿನ ಬೆಲೆಯನ್ನು ಎಕ್ಸ್ ಅಂತ ಇಟ್ಕೊಂಡು ಅಂತ ಹೇಳ್ತೇವೆ. ಯಾವ್ಯಾವುದು ಅನ್ನೋನ್ ಇದೆಯೋ ಅದನ್ನು, ಅಥವಾ ಯಾವುದಾದ್ರು ಗೊತ್ತಿಲ್ಲೋ ಅದನ್ನೆಲ್ಲ ನಾವು ಚರಾಕ್ಷರಗಳನ್ನು ಎಕ್ಸ್ ಮತ್ತು ವೈ ಅಂತ ತಿಳ್ಕೊಂಡು ಈ ರೀತಿ ಬರೀತೇವೆ. ಇದನ್ನು ನೀವು ಬರೆದ್ರೆ 5x plus 5y is equal to 200, 5x minus 5y is equal to 100. ಏಕೆ ಪೆನ್ನಿನ ಬೆಲೆ ಒಂದು ಪೆನ್ನಿನ ಬೆಲೆ ಎಕ್ಸ್ ಅಂತ ನಾವು ತಿಳಿದ್ರೆ 5 ಪೆನ್ನಿನ ಬೆಲೆ 5x ಆಗುತ್ತೆ. ಪೆನ್ಸಿಲ್ನ ಬೆಲೆ ವೈ ಅಂತ ತಿಳಿದ್ರೆ 5 ಪೆನ್ಸಿಲ್ನ ಬೆಲೆ 5y ಆಗುತ್ತೆ. ಅವೆರಡರದ್ದು ಒಟ್ಟು ಬೆಲೆ ಆಗಿರೋದ್ರಿಂದ ನಾನು ಇಲ್ಲಿ ಕೂಡ್ತಾ ಇದ್ದೇನೆ ಎಕ್ಸ್ is equal to 200. ಇದು ಬರೆಯುವಂಥದ್ದು. ಈಗ ನಾವು ಕಳೆದ ತರಗತಿಯಲ್ಲೇ ಮಾಡಿದಾಗ ಇಲ್ಲೇನು ಮಾಡಬೇಕು, ಯಾವುದಾದ್ರೂ ನಾವು ಇಲ್ಲಿ ಕೂಡೋದು ಕಳೆಯೋದ್ರಿಂದ ಯಾವುದಾದ್ರೂ ಈ ಎರಡು ಬೀಜಾಕ್ಷರಗಳಲ್ಲಿ ಒಂದು ಬೀಜಾಕ್ಷರವನ್ನು ನಾವು ಹೋಗಿಸಿ ಇನ್ನೊಂದು ಬೀಜಾಕ್ಷರವನ್ನು ಮಾತ್ರ ಉಳಿಸ್ಕೋಬೇಕು. ಸೊ ಈಗ ನಾನು ಇದು ಈಕ್ವೇಷನ್ ನಂಬರ್ 1, ಸಮೀಕರಣ 1, ಸಮೀಕರಣ 2. ಸಮೀಕರಣ 1 ಮತ್ತು 2 ಕೂಡಿದ್ರೆ ಏನಾಗುತ್ತೆ, 5x plus 5x 10x ಆಗುತ್ತೆ.
5y ಮತ್ತು -5 ಕೂಡಿದ್ರೆ ಏನು 0 ಆಗುತ್ತೆ. 200 ಪ್ಲಸ್ 100 ಅಂದರೆ 300 ಆಗುತ್ತೆ. ಸೊ ಇಲ್ಲಿ ನಾನು 10x is equal to 300. So ಈ ರೀತಿ ಯಾವುದೋ ಒಂದು ಬೀಜಾಕ್ಷರವನ್ನು ನಾವು ಎಕ್ಸ್ ಅಥವಾ ವೈ ಅಲ್ಲಿ ಯಾವುದಾದ್ರೂ ಒಂದು ಬೀಜಾಕ್ಷರವನ್ನು ನಾವು ಬಿಡಿಸಿ ಒಂದೇ ಒಂದು ಬೀಜಾಕ್ಷರವುಳ್ಳ ಅಥವಾ ಸಾರಿ ಒಂದೇ ಒಂದು ಬೀಜಾಕ್ಷರ ಅಥವಾ ಚರಾಕ್ಷರವುಳ್ಳ ಈಕ್ವೇಶನ್ಗೆ ತರ್ತೀವಿ. ಇದು ಮೊದಲನೇ ಹಂತ. ಇದನ್ನು ಮಾಡಬೇಕಾದಂಥ ಇದು ಮೊದಲನೇ ಹಂತ. ಎರಡನೇ ಹಂತ ಏನಪ್ಪ ಅಂತ ಹೇಳಿದ್ರೆ, ಎಕ್ಸ್ಗಾಗಿ ಇಲ್ಲಿ ನಾವು ಒಂದು ಸರಳ ಸಮೀಕರಣವನ್ನು ಕಂಡುಹಿಡಿದು ಆ ಎಕ್ಸ್ಗಾಗಿ ನಾವು ಬಿಡಿಸ್ತೇವೆ. ಎಕ್ಸ್ is equal to 300 by 10 ಅಂತ ಬರಿತೇವೆ, ಅದು 30. ಇದು ಎರಡನೇ ಹಂತ. ಏನು, ಎರಡು ಬೀಜಾಕ್ಷರದಿಂದ ಒಂದು ಬೀಜಾಕ್ಷರಕ್ಕೆ ಹೋಗುವಂಥದ್ದು ಮೊದಲನೇ ಹಂತ. ಎರಡನೇ ಹಂತದಲ್ಲಿ ಅದನ್ನು ಬಿಡಿಸುವಂಥದ್ದು. ಮೂರನೇ ಹಂತ ಏನಪ್ಪ ಅಂತ ಹೇಳಿದ್ರೆ ವೈ ಅನ್ನು ಬಿಡಿಸುವಂಥದ್ದು. ಇದನ್ನು ನಾನು ಈ ಎಕ್ಸ್ನ ಬೆಲೆಯನ್ನು ಇಲ್ಲಿ ಯಾವುದಾದ್ರೂ ಒಂದು ಕೊಡ್ಬೋದು. ನಾನು ಇದು ಮೊದಲನೇ ಇಕ್ವೇಶನ್ಗೆ ಕೊಡ್ಬೋದು. 5x plus 5y is equal to 200. ಎಕ್ಸ್ನ ಬೆಲೆ 30 ಆಗಿರೋದ್ರಿಂದ ನಾನು 5x ಅಂದರೆ 5 ಇಂಟು 30, 30 ಆಗಿರೋದ್ರಿಂದ ಪ್ಲಸ್ 5y is equal to 200. ಇದು 150 ಆಗುತ್ತೆ. 5y is equal to 200 minus 150 ಅಥವಾ ಇದು 50. ವೈ ಅಂದರೆ ಎಷ್ಟಾಗುತ್ತೆ? 50 ಬೈ 5 ಅಥವಾ ವೈ ಅಂದರೆ 10 ಆಗುತ್ತೆ. ಇದು ಮೂರನೇ ಹಂತ. ಇಲ್ಲಿ ಏನು ಮಾಡಿದ್ವು? ಇದು ಮೂರನೇ ಹಂತ. ಮೊದಲನೇ ಹಂತದಲ್ಲಿ ಎರಡು ಚರಾಕ್ಷರದಿಂದ ಒಂದು ಚರಾಕ್ಷರವುಳ್ಳ ಸರಳ ಸಮೀಕರಣ ಬರುತ್ತೆ. ಆ ಸರಳ ಸಮೀಕರಣವನ್ನು ಉಪಯೋಗಿಸಿ ಒಂದು ಚರಾಕ್ಷರವನ್ನು ಬಿಡಿಸ್ತೀವಿ, ಅದು ಎರಡನೇ ಹಂತ. ಮೂರನೇ ಹಂತದಲ್ಲಿ ಆ ಬಂದಂಥ ಪರಿಹಾರವನ್ನು ಉಪಯೋಗಿಸ್ಕೊಂಡು ಇನ್ನೊಂದು ಚರಾಕ್ಷರವನ್ನು ನಾವು ಇನ್ನೊಂದು ಚರಾಕ್ಷರಕ್ಕೂ ಸಹ ಪರಿಹಾರವನ್ನು ಕಂಡುಹಿಡಿತೀವಿ. ಅದು ಮೂರನೇ ಹಂತ. ಧನ್ಯವಾದಗಳು. Thank you.